ಹಾಯ್ ಎಲ್ಲರಿಗೂ ನಮಸ್ಕಾರ, Sri Lakshmi Kitchen ಗೆ ಸ್ವಾಗತ. ನಾನಿವತ್ತು ಮೊಟ್ಟೆ ಕೋಳಿ ಚಿಕನ್ ಬಸ್ಸಾರು ಮಾಡೋದು ತೋರಿಸ್ತಾ ಇದ್ದೀನಿ. ಮಾಡೋಕ್ಕೆ ಏನೇನು ಪದಾರ್ಥ ಬೇಕು ಅಂತ ಹೇಳ್ತೀನಿ. ಚಿಕನು ಇದು ಮೊಟ್ಟೆ ಕೋಳಿ 1 kg ಇದೆ. ಇದು ಕಡಲೆಕಾಳು 1/4 kg ಇದೆ. ಸಾಂಬಾರು ಪುಡಿ ಒಂದು 3 ಸ್ಪೂನ್ ಇದೆ. ಇದು ಮಾಡೋದು ಹೆಂಗೆ ಅಂತ ನಾನು ತೋರಿಸಿ ವೀಡಿಯೋ ಮಾಡಾಕಿದ್ದೀನಿ ನಾನು. ನೆಕ್ಸ್ಟು ಉಪ್ಪು ಬೇಕು. ಇದು ಶುಂಠಿ ಸ್ವಲ್ಪನೇ ಸಾಕು, ಒಂದು ಇಂಚು ಇಷ್ಟಿದ್ರೆ ಸಾಕು. ಆಮೇಲೆ ಬೆಳ್ಳುಳ್ಳಿ ಒಂದೆರಡು ಗೆಡ್ಡೆ ಬೇಕು. ಈರುಳ್ಳಿ ಇದೊಂದು ಅರ್ಧ ಇದೆ. ಮೆಣಸು 1 ಸ್ಪೂನಷ್ಟಿದೆ. ಇದು ರುಬ್ಕೊಂಡು ಫಸ್ಟ್ ಇದನ್ನು ಸಪ್ರೇಟ್ ರುಬ್ಕೊಬೇಕು. ನೆಕ್ಸ್ಟು ಇದು ಬೇರೆ ರುಬ್ಕೊಬೇಕು. ಇದು ತೆಂಗಿನಕಾಯಿ, ಈರುಳ್ಳಿ, ಚಕ್ಕೆ, ಲವಂಗ ಒಂದೊಂದು 3 ಪೀಸ್ ಇದೆ. ಲವಂಗ ಒಂದು 5 ಪೀಸ್ ಇದೆ. ಗಸಗಸೆ 1 ಸ್ಪೂನು, ಗಸಗಸೆ 1 ಸ್ಪೂನು, ಟೊಮೆಟೊ 1, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ. ತೆಂಗಿನಕಾಯಿ ನೀನು ಇಷ್ಟೇನು ಬೇಕಾಗಿಲ್ಲ. ಇದು ರುಬ್ಬಿಟ್ಟು ಸಪ್ರೇಟು ಇದು ಚಿಕನ್ ಬಸಿತೀವಲ್ಲ ಅದಕ್ಕೊಂದು ಸ್ವಲ್ಪ ಗೊಜ್ಜಿಗೆ ಬೇಕು ಅಂತ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಇದು ತೆಂಗಿನಕಾಯಿ. ಇದು ಇಷ್ಟು ಐಟಮ್ಸು ಬೇಕಾಗಿರೋದು. ನಾನು ಮಾಡೋದು ಹೆಂಗೆ ಅಂತ ನಾನು ತೋರಿಸ್ತೀನಿ. ಈಗ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ಎಣ್ಣೆ ಹಾಕಬೇಕು. ಎಣ್ಣೆ 2-3 ಸ್ಪೂನು ಸಾಕು, ಇಲ್ಲ ಇನ್ನು ಸ್ವಲ್ಪ ಹಾಕ್ರಿ, ಅದು ಫ್ರೈ ಆಗಬೇಕು. ರುಬ್ಬಿರೋದು ನಾನು ಮೆಣಸು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ರುಬ್ಬಿರೋದು ಹಾಕ್ತಾಯಿದ್ದೀನಿ. ಇದು ಎಣ್ಣೆಲೇ ಚೆನ್ನಾಗಿ ಫ್ರೈ ಆಗಬೇಕು. ಎಣ್ಣೆ ಒಂದು 2-3 ಸ್ಪೂನ್ ಹಾಕ್ರಿ. ಇದು ಚೆನ್ನಾಗಿ ಸ್ಮೆಲ್ಲು ಹಸಿ ವಾಸನೆ ಹೋಗೋವರೆಗೂ ಹುರಿಬೇಕು. ಸ್ವಲ್ಪ ಅರಿಶಿನ, ಸ್ವಲ್ಪ ಅರಿಶಿನ ಹಾಕ್ತೀನಿ.
ಇದು ಚೆನ್ನಾಗಿ ಸ್ಮೆಲ್ಲು ಗಮ್ಮಂತ ಸ್ಮೆಲ್ ಬರುತ್ತೆ. ಹಸಿ ಸ್ಮೆಲ್ಲೆಲ್ಲ ಹೋಗಲಿ. ಶುಂಠಿ, ಬೆಳ್ಳುಳ್ಳಿ, ಮೆಣಸು, ಈರುಳ್ಳಿ. ಇವಾಗ ಚಿಕನ್ ಹಾಕಿ, ಈಗ ಚಿಕನ್ ಹಾಕಬೇಕು. ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಮೆಣಸು, ಈರುಳ್ಳಿ ಇದೆಲ್ಲ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು, ಚಿಕನ್ ಸಾಂಬಾರಿಗೆ. ಇವಾಗ ಉಪ್ಪು ಹಾಕಬೇಕು. ಸಾಂಬಾರಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಬೇಕು. ನಾನು ಇಷ್ಟು ಹಾಕ್ತೀನಿ. ನಾನು ಕಲ್ಲುಪ್ಪೇ ಹಾಕೋದು. ಇದು ಸ್ವಲ್ಪ ಮುಚ್ಚಿಬಿಟ್ಟು ಸ್ವಲ್ಪ ಮುಚ್ಚಬೇಕದು, ಸ್ವಲ್ಪ ಬೇಯಬೇಕದು. ಬೆಂದು ನೀರು ಬಿಡಬೇಕದು. ಈಗ ಕಡಲೆಕಾಳು ಹಾಕಬೇಕು. ಇದಕ್ಕೇನೆ ಕಡಲೆಕಾಳು ಹಾಕ್ಬಿಡ್ಬೇಕು. ಇದು ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕಿದು. ಇದರಲ್ಲಿ ನೀರು ಬಿಟ್ಕೊಳ್ಳುತ್ತೆ. ಆ ನೀರೆಲ್ಲ ಸುಂಡಬೇಕದು. ಸುಂಡ ಮೇಲೆ ಮಸಾಲೆ ಹಾಕಬೇಕು.
ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ರಿ. ಸ್ವಲ್ಪ ಅದು ಕುಕ್ಕರ್ ಮುಚ್ಚಬೇಕದು. ಮೊಟ್ಟೆ ಕೋಳಿ ಅಲ್ವಾ, 4-5 ವಿಸಿಲ್ ಕೂಗಿಸ್ಬೇಕು. ಇವಾಗ ಕುಕ್ಕರ್ ಮುಚ್ಚೋಣ. ಇದೊಂದು 3-4 ವಿಸಿಲ್ ಬರಬೇಕು. ನೆಕ್ಸ್ಟು ಇವಾಗ ಪಾತ್ರೆಗೆ ನೀರು ಹಾಕಬೇಕು. ನಮಗೆ ಎಷ್ಟು ಸಾಂಬಾರಿಗೆ ನೀರು ಬೇಕೋ ಅಷ್ಟು ನೀರು ಹಾಕಬೇಕು. ಸ್ವಲ್ಪ ಬೇಕು ನಮಗೆ ಸಾಂಬಾರು. ಇದು ತೆಳ್ಳಗೆ ನೀರು ಥರ ಇರುತ್ತೆ ಸಾಂಬಾರು. ಇದು ಇವಾಗ ನೀರು ಕಾಯ್ದ ಮೇಲೆ ಸಾಂಬಾರು ಪುಡಿ ಈಗ ನೀರಿಗೆ ಹಾಕ್ಬಿಡ್ಬೇಕು. ಇದು ಸಾಂಬಾರು ಪುಡಿ. ಇದು ಸಾಂಬಾರು ಪುಡಿ ಒಂದು 3 ಸ್ಪೂನ್ ಹಾಕಿದ್ದೀನಿ. ಇದು ನೀರಲ್ಲೇ ಬೇಯಬೇಕು ಸಾಂಬಾರು ಪುಡಿ ಇದು. ಈಗ ರುಬ್ಬಿರೋದನ್ನು ಇವಾಗೆ ಹಾಕ್ಬಿಡ್ಬೇಕು. ಈಗ ತೆಂಗಿನಕಾಯಿ ಈರುಳ್ಳಿ ಎಲ್ಲ ರುಬ್ಕೊಂಡಿತ್ತಲ್ಲ, ಅದರಲ್ಲಿ ಸ್ವಲ್ಪ ಎತ್ಕೊಬೇಕು ನಾವು. ಅದು ಸ್ವಲ್ಪ ಬೇರೆ ಈ ಚಿಕನ್ಗೆ ಒಗ್ಗರಣೆ ಮಾಡ್ತೀವಲ್ಲ, ಅದಕ್ಕೆ ಸ್ವಲ್ಪ ಎತ್ಕೊಬೇಕು. ಇದು ರುಬ್ಬಿರೋದು ಸ್ವಲ್ಪ ಎತ್ಕೊಬೇಕು. ಈಗ ರುಬ್ಬಿರೋದನ್ನ ಒಂದೆರಡು ಸ್ಪೂನಷ್ಟು ಎತ್ತಿಕ್ಕೊಬೇಕು ಬೇರೆ. ಇನ್ನು ಫುಲ್ಲು ರುಬ್ಬಿರೋದನ್ನ ಹಾಕ್ಬಿಡ್ಬೇಕು, ಇದರೊಳಗೆ ಹಾಕಬೇಕು ಇದಕ್ಕೆ.
ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಗಸಗಸೆ, ಚಕ್ಕೆ, ಲವಂಗ ಎಲ್ಲ ಹಾಕಿ ರುಬ್ಬಿತ್ತಲ್ಲ, ಅದನ್ನು ಇದರೊಳಗೆ ಹಾಕಿ ಬೇಯಿಸ್ಬೇಕಿದು. ಸ್ವಲ್ಪ ಚೆನ್ನಾಗಿ ಇದರೊಳಗೆ ಬೇಯಬೇಕು. ಆ ಚಿಕನ್ ಕುಕ್ಕರಲ್ಲಿ ಕೂಗಿರುತ್ತಲ್ಲ, ಅದು ನೀರೆಲ್ಲ ಸುಂಡಿದ ಮೇಲೆ ಇದನ್ನು ಇದರೊಳಗೆ ಬಗ್ಗಿಸ್ಬೇಕು. ಇದೆಲ್ಲ ನೀರೆಲ್ಲ ತೊಳೆದಿದ್ದು ಇದೆಲ್ಲ ಹಾಕ್ಬಿಡ್ಬೇಕು. ಇದು ಫುಲ್ಲು ಸ್ವಲ್ಪ ಹೊತ್ತೊಂದು ಕಾಲು ಅವರು ಬೇಯಬೇಕು, ಚೆನ್ನಾಗಿ ಕುದ್ದಿ ಚೆನ್ನಾಗಿ ಬೇಯಬೇಕಿದು. ಮಳೆ ಬರ್ತಾಯಿದೆ. ಇದು ಸಾರು ಚೆನ್ನಾಗಿ ಬೇಯಬೇಕಿದು. ಖಾರದ ಪುಡಿ, ರುಬ್ಬಿರೋ ಮಸಾಲೆ, ಸಾಂಬಾರು ಪುಡಿ ಮಾಡ್ಕೊಂಡಿದ್ದೀಯಲ್ಲ, ಆ ಪುಡಿ ನನಗೆ ವೀಡಿಯೋದಲ್ಲಿ ನಿಮಗೆ ಹಾಕಿದ್ದೀನಿ ನೋಡಿ, ಅದರಲ್ಲಿ ನೋಡಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಒಂದು ಸ್ವಲ್ಪ ಗದರಿರುತ್ತೆ, ಅದೆಲ್ಲ ಹೋಗ್ಬೇಕದು. ಸ್ವಲ್ಪ ಚೆನ್ನಾಗಿ ಬೇಯಬೇಕಿದು. ಬಿಟ್ಟರೆ ಇದೆಲ್ಲ ಉಕ್ಕೋಗ್ಬಿಡುತ್ತೆ. ಉಕ್ಕಿ ಸುರಿದಾಗ ಇದು ತಿರುಗ್ತಾ ಇರಬೇಕಿದು, ತಿರುಗಿಸ್ತಾ ಇರಬೇಕು, ಇಲ್ಲ ಅಂದರೆ ಉಕ್ಕೋಗುತ್ತೆಲ್ಲ. ಇದು ಬೆಂದಾಗಿದೆ. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ರಿ, ಅದಕ್ಕೆ ಹಾಕಿದೆ ಆದರೂ ಸ್ವಲ್ಪ ಹಾಕ್ರಿ. ಇವಾಗ ಇದಕ್ಕೆ ಕುಕ್ಕರಲ್ಲಿ ಕೂಗ್ಸಿರೋ ಚಿಕನ್ ಹಾಕಬೇಕು. ಆ ಚಿಕನ್ನಲ್ಲಿ ನೀರೆಲ್ಲ ಸುಂಡಿಸ್ಬಿಟ್ಟು ಇದ್ರೊಳಗೆ ಹಾಕಬೇಕು.
ಈಗ ಕುಕ್ಕರ್ ತೆಗಿಯೋಣ. ಆಗಿದೆ, 4-5 ಸತಿ ಕುಕ್ಕರ್ ಕೂಗಿದೆ. ಇದು ನೀರಿದೆಯಲ್ಲ, ಇದೆಲ್ಲ ನೀರೆಲ್ಲ ಒಂದು ಸ್ವಲ್ಪ ಸುಂಡಬೇಕು ಇದರೊಳಗೆ. ಇದೆಲ್ಲ ನೀರು ಸುಂಡಿದ ಮೇಲೆ ಅದು ಬೆಂದಿರೋಂಥ ಸಾಂಬಾರು ಹಾಕ್ಬೇಕದು. ಇದು ನೀರು ಎಲ್ಲ ಫುಲ್ಲು ಸುಂಡಿದ್ರೆ ಅದು ಸ್ಮೆಲ್ಲೆಲ್ಲ ಹೋಗುತ್ತೆ. ಇದೆಲ್ಲ ಫುಲ್ಲು ಈ ನೀರೆಲ್ಲ ಸುಂಡ್ಲಿ ಅದ್ರದ್ದು. ಆ ನೀರಿದ್ದಂಗೆ ಹಾಕಿದ್ರೆ ಅದು ಸ್ಮೆಲ್ಲು ಇದು ಬರುತ್ತೆ ಅದು ಸ್ವಲ್ಪ. ನೋಡಿರಿ, ನೀರೆಲ್ಲ ಫುಲ್ಲು ನೋಡಿರಿ, ನೀರೆಲ್ಲ ಫುಲ್ಲು ಇದಾಗಿದೆ ನೋಡಿರಿ, ಎಣ್ಣೆ ಬಿಟ್ಕೊಂಡಿದೆ. ಈ ಥರ ಎಲ್ಲ ಆದಮೇಲೆ ನಾವು ಬೇಯಿಸ್ಕೊಂಡಿದ್ವಲ್ಲ ಈ ಸಾರು, ಬೇಯಿಸ್ಕೊಂಡಿರೋ ಸಾರನ್ನ ಅದು ಕುಯ್ಬೇಕು. ಈ ಬೇಯಿಸ್ಕೊಂಡಿರೋದು ಸಾರನ್ನ ಇದು ಕುಯ್ದರೆ ಇದರಲ್ಲೇ ಬೇಯಬೇಕು ಒಂದು ಸ್ವಲ್ಪ. ಇದರಲ್ಲಿ ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಇಲ್ಲ ಅಂದರೆ ಒಂದೆರಡು ವಿಸಿಲು ಕೂಗಿಸ್ಕೊಬೋದು. ಇದು ಹಿಂಗೆ ಬೇಯಿಸಿದ್ರೆ ಟೇಸ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ಇಲ್ಲ ಆಗಲ್ಲ ಅಂದರೆ ಒಂದು ಸ್ವಲ್ಪ ಒಂದೆರಡು ವಿಸಿಲ್ ಕೂಗಿಸ್ಕೊಳ್ರಿ, ಚೆನ್ನಾಗಿರುತ್ತೆ. ಆದಮೇಲೆ ಇದನ್ನು ಬಸ್ಕೊಂಡು ಬಸ್ತಿ ಪಲ್ಯ ಮಾಡೋದು, ಚಿಕನ್ ಪಲ್ಯ ಮಾಡೋದು. ಇವಾಗ ಬೆಂದಾಗಿದೆ. ಇದು ಚಿಕನ್ ತಕ್ಕೊಬೇಕು. ಇವಾಗ ಚಿಕನ್ ತೆಗ್ದು ಬೇರೆ ಪಾತ್ರೆಗೆ ಹಾಕೊಬೇಕು.
ಬೇರೆ ಕಡೆಗೆ ತೆಗೆದಿಕ್ಕೊಂಡು ಚಿಕನ್ನ, ಈಗ ಚಿಕನ್ನ ಇದನ್ನು ಮಾಡಬೇಕು, ಒಗ್ಗರಣೆ ಮಾಡಬೇಕು. ಅದು ಮಸಾಲೆ ಹಾಕಿ ಒಗ್ಗರಣೆ ಮಾಡೋದು ತೋರಿಸ್ತೀನಿ ನಾನು. ಚಿಕನ್ಗೆ ಇವಾಗ ಬಸ್ತಿರೋದನ್ನ ಒಗ್ಗರಣೆ ಮಾಡೋಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದು ರುಬ್ಕೊಂಡಿರೋ ಅಂಥದ್ದು. ಆವಾಗಲೇ ಕಾಯಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ ಲವಂಗ, ಗಸಗಸೆ ರುಬ್ಬಿತ್ತಲ್ಲ, ಅದೊಂದು ಸ್ವಲ್ಪ ಎತ್ತಿಕೊಂಡಿದ್ದೀನಿ. ಆಮೇಲೆ ಕರಿಬೇವು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ. ಇವಾಗ ಇಷ್ಟು ಒಗ್ಗರಣೆಗೆ ಹಾಕಬೇಕು. ಒಗ್ಗರಣೆ ಹಾಕೋದು ತೋರಿಸ್ತೀನಿ ಈಗ. ಆಮೇಲೆ ಒಂದು ಸ್ವಲ್ಪ ಮಾಡ್ಕೊಂಡಿರೋ ಸಾಂಬಾರು ಪುಡಿ ಬೇಕು ಅದಕ್ಕೆ. ಈಗ ಎಣ್ಣೆ ಹಾಕ್ತೀನಿ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಇದು ಚೆನ್ನಾಗಿ ಫ್ರೈ ಆಗಬೇಕು. ನಿಮಗೆ ಟೊಮೊಟೊ ತೋರಿಸಿಲ್ಲ, ಅರ್ಧ ಟೊಮೊಟೊ ಹಾಕಬೇಕು. ಒಂದು ಅರ್ಧ ಟೊಮೊಟೊ ಹಾಕ್ಬೇಕು ಇವಾಗ. ಅದಕ್ಕೆ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದಮೇಲೆ ಒಂದು ಅರ್ಧ ಟೊಮೊಟೊ ಹಾಕ್ಕೊಬೇಕು. ಸ್ವಲ್ಪ ಇದು ಫ್ರೈ ಆಗಬೇಕು, ಟೊಮೆಟೊ ಒಂದು ಸ್ವಲ್ಪ ಫ್ರೈ ಆಗಬೇಕು. ಈಗ ಟೊಮೆಟೊ ಮೆತ್ತಗಾಗಿದೆ. ಇವಾಗ ಇದು ಒಂದು ಅರ್ಧ ಸ್ಪೂನು ಮಾಡಿರೋ ಪೌಡ್ರು, ಮಾಡಿರೋ ಸಾಂಬಾರು ಪುಡಿ ಮಾಡಿದ್ದೀನಲ್ಲ ಅದೊಂದು ಅರ್ಧ ಸ್ಪೂನು. ಈಗ ರುಬ್ಬಿರೋ ಅಂಥದ್ದು, ರುಬ್ಬಿರೋದು 2 ಸ್ಪೂನ್ ಎತ್ಕೊಂಡಿದ್ದೀನಲ್ಲ ಅದು ಹಾಕಬೇಕು. ಇದಕ್ಕೆ ಮೆಣಸಿನ ಪುಡಿ ಬೇಕಾದ್ರೆ ಹಾಕ್ಬೋದು, ನಾವು ಹಾಕಲ್ಲ. ಮೆಣಸಿನ ಪುಡಿ ಹಾಕಿದ್ರೆ ಅದೇ ಒಂಥರ ಟೇಸ್ಟ್ ಆಗುತ್ತೆ, ಬಸ್ಸಾರು ಥರ ಆಗಲ್ಲ ಅದು. ಮೆಣಸಿನ ಪುಡಿ ಏನು ಹಾಕಲ್ಲ, ಬೇಕಂದರೆ ನೀವು ಹಾಕ್ಕೊಬೋದು, ಏನಿಲ್ಲ. ಸ್ವಲ್ಪ ಆಗಿರೋ ಸಾಂಬಾರು ಹಾಕ್ತೀನಿ ಇದ್ರೊಳಗೆ. ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಹಾಕ್ತೀನಿ ಸಾಂಬಾರು ಬೇಯಿ. ಇವಾಗ ಇದು ಬೆಂದಮೇಲೆ ಚಿಕನ್ ಹಾಕಬೇಕು. ಸ್ವಲ್ಪ ಸಾಲ್ಟ್ ಹಾಕಬೇಕು, ಸ್ವಲ್ಪ ಉಪ್ಪು ಹಾಕ್ತೀನಿ. ಸ್ವಲ್ಪ ಗೊಜ್ಜಿಗೆ ಎಷ್ಟು ಬೇಕು ಅಷ್ಟು ಹಾಕಿ ಉಪ್ಪು. ಈಗ ಬಸ್ತಿರೋಂಥ ಚಿಕನ್ನ ಹಾಕಬೇಕು.
ಮೊಟ್ಟೆದು ಇದಾಗಿದೆ ಇದು. ಸ್ವಲ್ಪ ಚೆನ್ನಾಗಿ ಹುರಿರಿ, ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಬೇಕು. ಇವಾಗ ಇದಾಗಿದೆ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ ನಾನು. ಆಗಿದೆ ಇದೆಲ್ಲ. ಆಗಿದೆ, ಚಿಕನ್ ಕೋಳಿ ಬಸ್ಸಾರು ಆಗಿದೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.